ಇದು ಗೆರೆ ಗೆರೆ ಏನಿದೆ ಇದೆಲ್ಲ ಅದೆಲ್ಲ ಬೀಜನೇ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಸಾವಿರಾರು ಬೀಜಗಳಿದೆ.
ಬೀಜ.
ಈಗ ನಿಮ್ಗೆ ಒಂದು ಬೀಜ ನೀವು ಮಣ್ಣಿಗೆ ಸೇರಿಸಿದ್ರೆ ಮಣ್ಣಲ್ಲಿ ಆಶ್ರಯ ಪಡೆದು ಮತ್ತೆ ಅದು ಬೇರಲ್ಲಿ ಬೇರ್ ಮೂಲಕ ಸ್ಪ್ರೆಡ್ ಆಗ್ತದೆ.
ಮತ್ತೆ ಹರಡತ್ತೆ ಬೇರೆ ಕಡೆ.
ರೈತ ಬಾಂಧವರಿಗೆ ನಮಸ್ತೆ. ಇಲ್ಲೊಂದು ತೋಟದಲ್ಲಿ ಇದು ಯಾವ ಇವ್ರೆ?
ಕಮ್ದಾಳ ಸರ್.
ಕಮ್ದಾಳು ಹೊಸೂರು ಅಂತೇಳಿ ಇಲ್ಲೊಬ್ರು ಕಿರಣ್ ಕುಮಾರ್ ಅಂತ ಒಬ್ರು ತೋಟದಲ್ಲಿ ಅಣಬೆ ಬಂದಿರತಕ್ಕಂಥ ತೋಟನ ವಿಸಿಟ್ ಮಾಡಿದ್ವಿ ನಾವು. ಈಗ ನೋಡಿ, ಈ ಮರದಲ್ಲಿ ಅಣಬೆ ಬಂದಿದೆ. ಈ ಅಣಬೆ very dangerous disease in arecanut. ಇದು ಗ್ಯಾನೋಡರ್ಮಾ ಲುಸಿಡಮ್ ಅಂತೇಳಿ ಒಂದು ಫಂಗಲ್ ಆರ್ಗನಿಸಮ್ಸು. ಸೊ ಇದು ವೆರಿ ಡೇಂಜರಸ್. ಇದು ಎಲ್ಲ ರೈತರು ಇದನ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಇದರಲ್ಲಿ ನಿಮಗೆ ಬೇರ್ ಮೂಲಕ ಎಂಟ್ರಿ ಆಗ್ತದೆ ತುಂಬಾ. ಈಗ ನಿಮ್ಗೆ ಆರ್ಗನಿಸಮ್ಸ್ ಹೇಗೆ ಅಂತ ಹೇಳಿದ್ರೆ, ಇದು ಸ್ಯಾಕ್ರೋಫೈಟಿಸ್ ಫಂಗಸ್ಸು. ಆಕ್ಚುಲಿ ಇದು ನಿಮ್ಗೆ ಹೆಂಗೆ ಅಂದ್ರೆ ಸತ್ತಂತ ಗಿಡದಲ್ಲಿ ಬದುಕ್ತಕ್ಕಂಥ ಒಂದು ಜೀವಿ ಇದು. ಇದು ಫಸ್ಟ್ ಐಡೆಂಟಿಫಿಕೇಶನ್ ಆಗಿದ್ದು ಕೇರಳದಲ್ಲಿ ತೆಂಗಲ್ಲಿ ಫಸ್ಟ್ ಐಡೆಂಟಿಫಿಕೇಶನ್ ಆಗಿದ್ದು ಈ ಡಿಸೀಸು. ಬಟ್ ಇದು ಅಡಿಕೆದಲ್ಲೂ ಇದ್ರದ್ದು ಹೆಚ್ಚಿನ ಬಾಧೆನ ನಾವೆಲ್ಲ ಏರಿಯಾದಲ್ಲೂ ನಿಮಗೆ ಶಿವಮೊಗ್ಗ ಸುತ್ತಮುತ್ತ ಎಷ್ಟೋ ತೋಟಗಳಲ್ಲಿ ನಾನು ಅಣಬೆ ರೋಗ ನೋಡ್ತಾ ಇದ್ದೀನಿ. ಸೊ ಇದನ್ನ ರೈತರನ್ನ ಹೇಗೆ ಹತೋಟಿ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ಅಣಬೆ ರೋಗ ಬಂದಿದೆ, ಇಂಥ ಗಿಡಗಳನ್ನ ಎಲ್ಲಿ ಅಣಬೆ ನಿಮಗೆ ಈ ಇಷ್ಟು ಎತ್ತರದಲ್ಲಿ ಕಟ್ ಮಾಡಿ ಇದು ಹೊರಗಡೆ ಹಾಕಿ ಸುಡಬೇಕು. ಜೊತೆಗೆ ಇಲ್ಲೇ ಇದನ್ನ ಗರಿ ಪರಿ ಹಾಕಿ ಸುಟ್ಟು ಅದರ ತದನಂತರದಲ್ಲಿ ಒಂದು ಫಂಗಿಸೈಡ್ನ ಬುಡಕ್ಕೆ ಡ್ರಿಂಚ್ ಮಾಡೋದ್ರಿಂದ ಸ್ವಲ್ಪ ಹತೋಟಿ ಮಾಡ್ಬೋದು. ಜೊತೆಗೆ ಈ ಭಾಗದಲ್ಲಿ ಆಲ್ರೆಡಿ ಆರ್ಗನಿಸಮ್ಸ್ ಇದ್ದೇ ಇರುತ್ತೆ. ಈ ಏನು ಗ್ಯಾನೋಡರ್ಮಾ ಇದು ಮಣ್ಣಲ್ಲಿ ಇರ್ತದೆ. ಈಗ ಆಲ್ರೆಡಿ ಈ ಸುತ್ತಮುತ್ತ ಎಲ್ಲ ಗಿಡಗಳಿಗೂ ಏನು ಸ್ಪ್ರೆಡ್ ಆಗೋ ಚಾನ್ಸಸ್ ಇರ್ತದೆ. ನೀವು ಇದು ಎಲ್ಲದಕ್ಕೂ ಟ್ರೀಟ್ಮೆಂಟ್ ಮಾಡ್ಬೇಕಾಗ್ತದೆ ಸುತ್ತಮುತ್ತ ಎಲ್ಲ ಗಿಡಗಳಿಗೂ. ಸೊ ಒಂದು ಮೊದಲನೇದಾಗಿ ಸುತ್ತ ಟ್ರಂಚ್ ಹೊಡ್ಕೊಳ್ಬೇಕು. ಏನು ರೋಗ ಬಂದಿರ್ತದೆ, ಯಾವುದು ಅಣಬೆ ರೋಗ ಬಂದಿದೆ ಅಂತ ಗಿಡಗಳ 3 ಅಡಿ ದೂರದಲ್ಲಿ ಸುತ್ತ ಒಂದು ಟ್ರಂಚ್ ಓಪನ್ ಮಾಡ್ಕೊಂಡು, ಸೊ ಆ ಯಾವ ಇದ್ರದ್ದು ಬೇರಿನ ಸಂಪರ್ಕ ಬೇರೆ ಯಾವ ಗಿಡಗಳಿಗೂ ಬರದೇ ಇರೋ ಹಾಗೆ, ಸೊ ನೀವು ಟ್ರಂಚ್ ಹೊಡ್ಕೊಂಡು ಅದಕ್ಕೆ ಒಂದು ಯಾವುದಾದ್ರೂ ಸಿಮೆಂಟನ್ನು ಅಥವಾ ಪೆಟ್ರೋಲು ಹಾಕಿ ಸುಟ್ಟು ಬರ್ನ್ ಮಾಡಿ ಆದಮೇಲೆ ಒಂದು ಕೆಮಿಕಲ್ ಟ್ರೀಟ್ಮೆಂಟು ಮಾಡಬೇಕು. ಒಂದು ಯಾವುದು ಕ್ಯಾಪ್ಟಾನ್ ಪ್ಲಸ್ ಹೆಕ್ಸೋಕೊನಜಲ್ ಇರತಕ್ಕಂಥ ಒಂದು ಫಂಗಿಸೈಡು, ಇಲ್ಲ ನಿಮಗೆ ಬಯೋದಲ್ಲಾಗಿ ಸುಡೋಮೋನಸ್ನ ತದನಂತರ ಮಾಡಿ. ಫಸ್ಟು ಒಂದು ಕ್ಯಾಪ್ಟಾನ್ ಪ್ಲಸ್ ಹೆಕ್ಸೋಕೊನಜಲ್ ಅಂತ ಒಂದು ಫಂಗಿಸೈಡ್ ಸಿಗುತ್ತೆ. ಅದನ್ನು 3 ಗ್ರಾಮ್ 1 ಲೀಟರ್ ನೀರಿಗೆ ಹಿಂಗೆ ಸೇರಿಸ್ಕೊಂಡು ಬುಡಕ್ಕೆ ಒಯ್ಯೋದ್ರಿಂದ ಸ್ವಲ್ಪ ಆರ್ಗನಿಸಮ್ಸ್ನ ಇನ್ನೂ ಕಂಟ್ರೋಲ್ ಮಾಡ್ಬೋದು. ಇದು ಯಾರು ಸಹಿತ ನೆಗ್ಲೆಕ್ಟ್ ಮಾಡಬಾರ್ದು ಇಂಥ ತೋಟಗಳಲ್ಲಿ. ಈಗ ನೋಡಿ, ಇದೇ ತೋಟದಲ್ಲಿ ಇಲ್ಲೊಂದು ಗಿಡ ಇದೆ, ನಿಮ್ಗೆ ಅಲ್ಲೊಂದು ರೋಗ ಬಂದಿರೋದಿದೆ. ಸೊ ಏನು ಅಣಬೆ ರೋಗದ ಸಿಂಪ್ಟಮ್ಸು ಈಗಿರ್ತದೆ. ನಿಮಗೆಲ್ಲ ಗರಿಗಳೆಲ್ಲ ಸುಟ್ಟೋದಂಗೆ ನಿಮಗೆ ಹಳದಿಯಾಗಿ ಕೆಂಪಾಗಿ ಒಣ್ಕೊಂಡು ಸುಳಿನೂ ಅಲ್ಲೇ ಇರ್ತದೆ, ಒಣಗಿದ್ದ ಹಾಗೆ ಇರ್ತದೆ. ಸೊ ಬೇರ್ ಮಾತ್ರ ಇಲ್ಲಿ ಸತ್ತೋಗಿರ್ತದೆ. ಇದು ಬೇರ್ನ ಎಲ್ಲ ಸಾಯಿಸ್ಬಿಟ್ಟು ಸೊ ಫುಡ್ಡನ್ನು ಮೇಲೆ ಹೋಗೋದನ್ನ ಅರೆಸ್ಟ್ ಮಾಡಿಬಿಡುತ್ತೆ. ಸೊ ಇದ್ರದ್ದು ಈ ಥರ ಸಿಂಪ್ಟಮ್ಸ್ ಇರ್ತದೆ ಏನು ಅಣಬೆ ರೋಗದ್ದು. ಸೊ ಇದನ್ನ ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಇದು ಮನುಷ್ಯರಿಗೆ ಹೆಂಗೆ ಕ್ಯಾನ್ಸರು, ಈಗ ಅಡಿಕೆ ತೋಟಕ್ಕೆ ಇದು ಒಂದು ಕ್ಯಾನ್ಸರ್ ರೂಪದಲ್ಲೇ ಮಾರಕ ಆಗಿದೆ. ಇದರಲ್ಲಿ ಇದ್ರದ್ದು ಹೆಂಗೆ ಸ್ಪೋರ್ ಕೌಂಟ್ಸ್ ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಈಗ ಸಾವಿರಾರು ಬೀಜಗಳಿದೆ.
ಬೀಜ ಇರ್ತದೆ. ಹಾಂ ಹಾಂ ಹಾಂ
ಇದಿಷ್ಟರಲ್ಲಿ ಈಗ ನಿಮ್ಗೆ ಒಂದು ಬೀಜ ನೀವು ಮಣ್ಣಿಗೆ ಸೇರಿಸಿದ್ರೆ ಮಣ್ಣಲ್ಲಿ ಜೀವನ ಅದು ಆಶ್ರಯ ಪಡೆದು ಮತ್ತೆ ಅದು ಬೇರಲ್ಲಿ ಬೇರ್ ಮೂಲಕ ಸ್ಪ್ರೆಡ್ ಆಗ್ತದೆ ಈ ಡಿಸೀಸ್.
ಹಾಂ ಮತ್ತೆ ಹರಡುತ್ತೆ ಬೇರೆ ಕಡೆ.
ಇದು ನೋಡಿ, ಇದರಲ್ಲಿ ಎಷ್ಟು ಸ್ಪೋರ್ ಕೌಂಟ್ಸ್ ಇದೆ. ಇದು ಗೆರೆ ಗೆರೆ ಏನಿದೆ ಇದೆಲ್ಲ ಅದೆಲ್ಲ ಬೀಜನೇ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನ ನೀವು ಸುಡೋದು ಬಹಳ ಉತ್ತಮವಾದಂಥ ಏನು ಕಂಟ್ರೋಲಿಂಗ್ ಮೆಜರ್ಸ್.
ಸೊ ಇಲ್ಲೇ ಸುಡ್ಬೇಕಾ ಇಲ್ಲ ಹೊರಗಡೆ ತೊಗೊಂಡೋಗಿ ಸುಟ್ಟರೆ ಒಳ್ಳೇದಂತಾರೆ?
ಯಾವುದಾದ್ರೂ ಮಾಡಿ, ಬಟ್ ಇದನ್ನ ತಗೊಂಡು ಹೋಗುವಾಗ ಇದನ್ನ ಕವರಲ್ಲಿ, ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಪ್ಲಾಸ್ಟಿಕ್ ಬುಟ್ಟಿಲಿ ಹಾಕೊಂಡು ತಗೊಂಡು ಹೋಗ್ಬೇಕು. ನೀವು ಇಲ್ಲಿಂದ ತಗೊಂಡು ಹೋಗುವಾಗ ತೋಟದಲ್ಲೇ ಉದುರ್ಸ್ಕೊಂಡು ಹೋದ್ರೆ ಅಲ್ಲೆಲ್ಲ ಸ್ಪ್ರೆಡ್ ಮಾಡ್ದಂಗೆ ನೀವು.
ತಗೊಂಡು ಮತ್ತೆ ಅಲ್ಲಿ ಹರಡುತ್ತೆ.
ಸೊ ಹುಷಾರಾಗಿ ಇದನ್ನ ಹೊರಗಡೆ ತೆಗೆದು ಸುಡಬೇಕು.
ಈ ಮರ ಕಟ್ ಮಾಡಿರ್ತೀವಲ್ಲ, ಹೋಗಿರೋ ಮರ ಕಟ್ ಮಾಡಿರ್ತೀವಿ, ಆಕ್ಚುಲಿ ಅದ್ರ ಬುಡ ತುಳ್ಕೊಂಡಿರತ್ತೆ, ಅದ್ರಲ್ಲೂ ಆಕ್ಚುಲಿ ಇದೇ ತರ ಬಂದಿರುತ್ತಲ್ಲ, ಅದು ಅಣಬೆ ರೋಗನ?
ಓಕೆ, ಹಾ ಹೌದು. ಈಗ ನೀವು ಯಾವ್ದೋ ಸುಳಿ ಕೊಳೆ ಬಂದು ಗಿಡ ಹೋಗಿರ್ತದೆ. ಸೊ ಈ ಇದ್ರದ್ದು ರೋಗದ ಸಿಂಪ್ಟಮ್ಸ್ ಅಂತಂದ್ರೆ ಅದ್ರದ್ದು ಗುಣ ಹೇಗಂದ್ರೆ ಸತ್ತಂತ ಜೀವಿಯಲ್ಲಿ ಬೆಳಿತಕ್ಕಂಥ ಜೀವಿ ಇದು.
ಸುತ್ತಂತ ಜೀವಿ.
ಹೌದು, ಅದನ್ನ ಸ್ಯಾಕ್ರೋಫೈಟಿಸ್ ಫಂಗಸ್ ಅಂತ ಹೇಳ್ತೀವಿ. ಸೊ ಐಡೆಂಟಿಫಿಕೇಶನ್ ಒಂದು ಜೆಲ್ ರೂಪದಲ್ಲಿ ಈ ತರ ಲೀಕ್ ಆಗ್ತಾ ಇರ್ತದೆ.
ಒಂದು ತೂತು ಆಗ್ಬಿಟ್ಟು
ತೂತಿಂದ ಒಂದ್ 2 ಅಡಿಯಿಂದ ದೂರದಲ್ಲಿ ಒಂದು ಸಿಂಪ್ಟಮ್ಸ್ ಏನಂತ ಹೇಳಿದ್ರೆ ನಿಮ್ಗೆ ಲೀಕ್ ಆಗ್ತಾ ಇರ್ತದೆ. ಇನ್ನು ಒಂದು ನಿಮ್ಗೆ ಅಣಬೆ ಬರೋದು ಯಾವಾಗ ಅಂದ್ರೆ ನೀವು ಸತ್ತಂತ ಆದ್ಮೇಲೆ, ಗಿಡ ಸತ್ತೋದ್ಮೇಲೆ ನೀವು ಅಣಬೆ ಹೊರಗೆ ಬರ್ತದೆ, ನೀವು ಅಲ್ಲಿವರೆಗೂ ಗೊತ್ತಾಗಲ್ಲ.
ಸತ್ತಾದ್ಮೇಲೆ ಆಕ್ಚುಲಿ ಗಿಡ ಜೀವಂತ ಇರ್ಬೇಕಾದ್ರೆ ಅದು ನುಸಿ ಇದು ಬರ್ತಾ ಇರತ್ತೆ, ಜೆಲ್ ಬರ್ತಾ ಇರತ್ತೆ.
ಜೆಲ್ ಬರ್ತಾ ಇರ್ತದೆ. ಸೊ ಅವಾಗ ನಿಮಗೆ ಐಡೆಂಟಿಫಿಕೇಶನ್ ಅದು ಇದು ಗಿಡ ಈ ಅಣಬೆ ರೋಗ ಬಂದಿದೆ ಅಂತೇಳಿ.
ಅಣಬೆ ರೋಗ
ನೀವು ಇನ್ನೊಂದು ಈ ಭಾಗಕ್ಕೆ ಸ್ವಲ್ಪ ಈಗ ನಮಗೆ ಸಿಂಪ್ಟಮ್ಸ್ ಕಂಡಾಗ ಇದೊಂದು ಹೇಳಿಲ್ಲ ನಾನು ನಿಮಗೆ. ಈಗ ಈ ಅಣಬೆ ರೋಗ ಕಂಡುಗುಟ್ಲೆ ನೀವೇನು ಮಾಡಬೇಕು, ಸ್ವಲ್ಪ ನೀವು ಈ ಥರ ಮಳೆಗಾಲ ತೇವಾಂಶ ಇದ್ರೆ, ಹೆಚ್ಚು ತೇವಾಂಶ ಇದ್ದಾಗ ಈ ಸುಣ್ಣ ಸಿಗ್ತದಲ್ಲ, ಡೊಲೊಮೆಟೊ ಅಥವಾ ಕ್ಯಾಲ್ಸಿಯಂ ಆಕ್ಸೈಡು, ನೀವು ಗಿಡ ಸುತ್ತ ತೆಳ್ಳಗೆ ಹರಡಿಸ್ಬೇಕು. ತೆಳ್ಳಗೆ ಹರಡಿಸೋದ್ರಿಂದ ಸೊ ಆ ಆರ್ಗ್ಯಾನಿಸಮ್ಸು ಸ್ವಲ್ಪ ಸಪ್ರೆಸ್ ಆಗಲ್ಲ, ನಿಮಗೆ ಆಕ್ಟಿವ್ ಆಗೋದಿಲ್ಲ, ಸ್ವಲ್ಪ ಹಂಗೆ ನ್ಯೂಟ್ರಲ್ ಆಗ್ತದೆ.
ಹತೋಟಿಲಿರುತ್ತೆ.
ಸೊ ಅದಾದಮೇಲೆ ನಾನು ಆವಾಗಲೇ ತಿಳಿಸ್ಕೊಟ್ಟಂಗೆ ಯಾವುದು ಒಂದು ಫಂಗಿಸೈಡ್ನ ಡ್ರಿಂಚ್ ಮಾಡಬೇಕು. ಮತ್ತು ಬೇರುಗಳು ಒಂದು ಗಿಡಕ್ಕೆ ಒಂದು ಸಂಪರ್ಕ ಆಗದಂಗೆ ಅಲ್ಲಿ ಅರೆಸ್ಟ್ ಮಾಡಿ ಸುತ್ತ ಟ್ರಂಚ್ ಹೊಡೆದು ಆ ಗಿಡಕ್ಕೆ ಇದನ್ನ ತೆಗೆದು ಸುಡೋದೇ ರೆಮಿಡಿ.
ಸುಡೋದು ಒಳ್ಳೇದು.
ಸುಟ್ರೆ ಮಣ್ಣಿಂದ ನೀವು ತೆಗಿಬೋದು. ಜೊತೆಗೆ ಒಂದು ಟ್ರೈಕೋಡರ್ಮಾ ವಿರಿಡೆ ಅಂತ ಬರ್ತದೆ. ಟ್ರೈಕೋಡರ್ಮಾ ವಿರಿಡೆ, ಟ್ರೈಕೋಡರ್ಮಾ ಹಾರ್ಜಿನಿಯಂ ಇರ್ತದೆ. ಅದನ್ನ ನೀವು ಜೈವಿಕ ಜೀವಾಣುಗಳು, ಸೊ ಅದನ್ನ ಹೆಚ್ಚು ಹೆಚ್ಚು ಬಳಕೆ ತೋಟದಲ್ಲಿ ಬಳಕೆ ಮಾಡಬೇಕು. ವೆರಿ ಇಂಪಾರ್ಟೆಂಟ್. ಜೈವಿಕ ಜೀವಾಣುಗಳನ್ನ ನೀವು ಹೆಚ್ಚು ಮಳೆಗಾಲದಲ್ಲಿ ಮಣ್ಣಿಗೆ ಸೇರಿಸೋದ್ರಿಂದ ಇಂಥ ರೋಗಾಣುಗಳನ್ನ ಹತೋಟಿ ಮಾಡ್ಬೋದು.